ಬಹಳ ಸಂತೋಷ. ಜಾಗೃತಿ ಕಾರ್ಯಕ್ರಮಗಳು ದೇಶಾದ್ಯಂತ ನಡೀತಾ ಇದ್ದಾವೆ. ಆದರೆ ನಾವು ಸ್ವಯಂ ಜಾಗೃತಿ ಆಗಬೇಕು. ಬಹಳ ತಿಳಿದವರು ಒಂದು ಕಡೆ, ತಿಳಿದೇ ಇರೋರು ಒಂದು ಕಡೆ, ಅರ್ಧಂಬರ್ಧ ತಿಳಿದವರು ಒಂದು ಕಡೆ, ಬಹಳ ತಿಳಿದವರು ಮತ್ತು ಏನೂ ತಿಳಿದೇ ಇದ್ದವ್ರನ್ನ ನಾವು ಕನ್ವಿನ್ಸ್ ಮಾಡ್ಬೋದು. ಆದರೆ ಸ್ವಲ್ಪ ತಿಳಿದಂಥವ್ರನ್ನ ಬಹಳ ಕಷ್ಟ ಅರ್ಥ ಮಾಡಿಸೋದು. ಇವತ್ತು ದೇಶ ಉಳಿಬೇಕಾಗಿದೆ. ಮಾತನಾಡ್ತಾ ನಮ್ಮ ಶಿವರಾಜ್ರವ್ರು ಹೇಳ್ತಾ ಇದ್ರು, ಹಿಂದೂ ಉಳಿದ್ರೆ ದೇಶ ಉಳಿಯುತ್ತೆ. ಹಿಂದೂ ಹಾಗೆ ಅಂತ ಹೇಳಿದ್ರೆ ಒಂದು ಸಂಸ್ಕೃತಿ. ನಾವೆಲ್ಲ ಸನಾತನ ಧರ್ಮದ ಮೂಲದಿಂದ ಬಂದಂಥವ್ರು. ಇಡೀ ವಿಶ್ವವೇ ಸನಾತನ ಧರ್ಮದ ಅಡಿಪಾಯದಲ್ಲಿ ನಿಂತಿರುವಂಥದ್ದು. ಅದರಿಂದ ಕವಲೊಡೆದು ಬೇರೆ ಬೇರೆ ಧರ್ಮಗಳು ವಿಂಗಡಣೆ ಆಗಿ ಅದಕ್ಕೆ ಕ್ರೈಸ್ತ ಅಥವಾ ಇನ್ನೂ ಬೇಕಾದಷ್ಟು ಯೂತ್, ಜ್ಯೂಶ್, ಬೇಕಾದಷ್ಟು ಧರ್ಮಗಳು, ನೂರಾರು ಧರ್ಮಗಳು ಹುಟ್ಟಾಕೊಂಡು. ಆದರೆ ಇದೆಲ್ಲಕ್ಕೂ ಮೂಲ ಬ್ರಹ್ಮ. ಬ್ರಹ್ಮನೇ ಅಬ್ರಾಮು, ಇಬ್ರಾಹಿಮು ಎಲ್ಲರೂ ಆದರು ಅಂತ. ಹಾಗಾಗಿ ಈ ಸನಾತನ ಧರ್ಮವನ್ನು ನಾವು ಉಳಿಸುವಂಥ ಕೆಲಸ ಮಾಡಬೇಕು ಅಂತ ವಚನಕಾರರು ಹೇಳುವಂತೆ, ಇವನ್ಯಾರವನೆಂದೆಣಿಸದಿರಯ್ಯ, ಹಾಗೇನೆ ದಯವಿಲ್ಲದ ಧರ್ಮ ಅದಾವುದಯ್ಯ. ಹಾಗಾಗಿ ನಾವು ಜಗತ್ತಿಗೆ ಸಂಸ್ಕೃತಿಯನ್ನ, ನಾಗರಿಕತೆಯನ್ನ, ಬದುಕಿನ ಕಲೆಯನ್ನ, ಜೀವಿಸುವ ಕಲೆಯನ್ನ ಹೇಳ್ಕೊಟ್ಟಂಥವ್ರು. ಹಾಗಾಗಿ ಈ ಧರ್ಮದ ಉಳಿವು ಜಗತ್ತಿನ ಕ್ಷೇಮದಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸ್ತದೆ. ಹಾಗಾಗಿ ನಾವು ಈ ಧರ್ಮವನ್ನು ಗಟ್ಟಿಯಾಗಿ ನೆಲೆಗೊಳಿಸಬೇಕಾಗಿದೆ. ಈ ನೆಲದ ಸಂಸ್ಕೃತಿ, ಈ ನೆಲದ ಪರಂಪರೆ, ಅದನ್ನು ನಮ್ಮ ಮುಂದಿನ ಪೀಳಿಗೆಗೆ ದಾಟಿಸಿ ಹೋಗ್ಬೇಕಾಗಿದೆ. ಹಾಗಾಗಿ ನಮ್ಮೆಲ್ಲರ ಜವಾಬ್ದಾರಿಗಳು ಬಹಳಷ್ಟು ಇದ್ದಾವೆ. ಆ ನಿಮಿತ್ತ ಇವತ್ತು ಮತ್ತೆ ನಮ್ಮನ್ನು ಬಡಿದೆಚ್ಚರಿಸುವಂಥ ಕೆಲಸವನ್ನು ಎಲ್ಲ ಕಡೆಗಳಲ್ಲೂ ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಶಿರಾದಲ್ಲೂ ಕೂಡ ಯಶಸ್ವಿಯಾಗಿ ಈ ಸಮಾಜೋತ್ಸವ ನಡೆದಿದೆ.